ಮಹಾರಾಷ್ಟ್ರದ ಘಟ್ಟ ಪ್ರದೇಶಗಳಲ್ಲಿ ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ರಾಯಭಾಗ ತಾಲೂಕಿನಲ್ಲಿ ಹಾಯ್ದು ಹೋಗಿರುವ ಕೃಷ್ಣಾ ನದಿಗೆ ದಿಢೀರನೆ ಅಪಾರ ಪ್ರಮಾಣದ ನೀರು ಏರಿಕೆಯಾಗಿದ್ದು, ಕೃಷ್ಣೆಯ ದಡದಲ್ಲಿರುವ ರಾಯಭಾಗ ತಾಲೂಕಿನ ಬಾವನಸೌದತ್ತಿಯ ಗ್ರಾಮದ ಆದಿದೇವರಾದ ಶ್ರೀ ಸುಗಂಧಾದೇವಿ ದೇವಸ್ಥಾನ ಜಲಾವೃತಗೊಂಡಿದೆ. ಭಕ್ತರ ಆರಾಧ್ಯ ದೈವವಾಗಿರುವ ಶ್ರೀ ಸುಗಂಧಾದೇವಿ ದೇವಸ್ಥಾನ ಸಂಪೂರ್ಣ ಜಲಾವೃತಗೊಂಡು ಪೂಜೆ ಪುನಸ್ಕಾರ ಸಂಪೂರ್ಣವಾಗಿ ನಿಂತು ಹೋಗಿದೆ. ಇದರಿಂದಾಗಿ ಭಕ್ತರು ದೂರದಲ್ಲೇ ನಿಂತುಕೊಂಡು ದರ್ಶನ ಪಡೆಯುವಂತಾಗಿದೆ. ಎಡಬಿಡದೆ ಸುರಿದ ಮಳೆಯಿಂದಾಗಿ ಜಲಬಂಧನವಾಗಿರುವ ತಾಯಿಯನ್ನ ನೋಡಲು ಬರುವ ಭಕ್ತರು ದೂರದಲ್ಲಿಯೇ ದರ್ಶನ ಪಡೆಯುವಂತಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶಗಳಲ್ಲಿ ಮಳೆಯ ಪ್ರಮಾಣ ಕಡಿಮೆಯಾದರೂ ಮಹಾರಾಷ್ಟ್ರದ ಜಲಾಶಯಗಳಿಂದ ಹೊರಬರುತ್ತಿರುವ ನೀರಿನ ಮಟ್ಟದಿಂದ ಕೃಷ್ಣೆಯ ದಡದಲ್ಲಿರುವ ಗ್ರಾಮದ ಜನರಲ್ಲಿ ಪ್ರವಾಹದ ಭೀತಿ ಹೆಚ್ಚಾಗಿದೆ. ಪ್ರವಾಹದ ಭೀತಿಯಿಂದ ನದಿ ತೀರಕ್ಕೆ ಜನರು ಹೋಗದಂತೆ ರಾಯಭಾಗ ತಾಲೂಕು ಆಡಳಿತ ನದಿ ತೀರದಲ್ಲಿ ಕಟ್ಟೆಚ್ಚರ ಕ್ರಮವನ್ನ ವಹಿಸಿದೆ. Ramesh Kamble, nine live news, Raybag.